ನಾನು ಬಂಜಾಗಿ ಬಾಳುತ್ತಿರುವಾಗ ಆ ಪಾರ್ವತಿಯ ಮಗು ಈ
ಅದ ಎಲ್ಲದಪ್ಪ ಅಂದೆ.
ಯಾಕೆ ಸುವರ್ಣ, ಮುಖ ಒಂಥರ ಆಗಿದೆಯಲ್ಲ, ಮತ್ತೆ ಚಿಂತೆ ನಿನ್ನ ಮನದಲ್ಲಿ ಕಾಡ್ತಾ ಇದೆ?
ಬರ್ಲ್ಯಾ?
ನನಗೆ ಯಾವ ಚಿಂತೆ ಇದೆ ರೀ? ನನಗೆ ಯಾವ ಚಿಂತೆನೂ ಇಲ್ಲ.
ಬರ್ಲ್ಯಾ?
ಆದ್ರೆ ಏನ್ ಮಾಡೋದು, ನನ್ನ ಆಶಾ ಕಿರಣಕ್ಕೆ ಕತ್ತಲಾಗಬಾರ್ದಂತ ಆಗ್ಬಿಟ್ಟಿದೆ ಅಲ್ಲ.
ಏಸದ ಚೇರ್ ಕುಲ?
ಅಯ್ಯೋ, ನಿನ್ನ ಆಸೆ ಏನಂತ ಹೇಳು, ನಾನು ಪೂರೈಸ್ತೀನಿ.
ಆ ನಿಮ್ಮ ಕೈಯಲ್ಲಿ ನೀವು ಹೇಳಿದ್ರೆ ಪೂರೈಸಿಕೊಟ್ಟು
ಎರಡ್ ಚೇರ್ ಕುಲ್ಲ ಅದಾವಂತ.
ಯಾಕೆ ನೀನು ಬೇಡಿದ್ದನ್ನ ಯಾವತ್ತು ತಂದು ಕೊಟ್ಟಿಲ್ವಾ?
ನಾನು ಹೇಳಿದೆಲ್ಲ ತಂದು ಕೊಡ್ತೀರ ನಿಜ.
ಏ ನಮ್ಮ ಊರಾರ ಅದ ಕಡೆ ಬಂದಾರ, ನೀನ್ ವಿಚಾರ ಮಾಡ್ಬೇಡ
ಆದ್ರೆ ನಮ್ಮ ಮದುವೆಗೆ ಎಷ್ಟು ವರ್ಷ ಆಯ್ತ್ರಿ, ನಮ್ಗೆ ಮಕ್ಕಳಾಗ್ಲಿಲ್ಲ.
ಏ ಎರಡ್ ಚೇರ್ ಕುಲ್ಲ ಅದಾವ.
ಆ ಚಿಂತೆನೆ ನನ್ನ ಮನಸ್ಸು ಕೊರಿತಾ ಇರೋದು.
ಏ ಅವ್ರವ್ರ ಇವ್ರವರ.
ಏ ಹುಚ್ಚಿ, ಅದಕ್ಕೆ ಚಿಂತೆ ಮಾಡ್ತೀಯಾ? ನಮಗ್ ಮಕ್ಕಳಾಗ್ಲಿಲ್ಲ ಅಂದ್ರೆ ಏನಂತೆ? ನನ್ನ ತಮ್ಮನ ಹೆಂಡತಿ ಪಾರ್ವತಿ ಮಕ್ಕಳಾಗ್ತಾವಲ್ಲ, ಅವೇ ನಮ್ಮ ಮಕ್ಕಳಂತ ಎತ್ತಿ ಮುದ್ದಾಡ್ಸೋಣ, ಏನಂತೀಯ?
ಆಹಾಹಾಹಾ.
ಏ ಬ್ಯಾಡ, ನೀವು ಹೋಗು, ಯಾರು?
ಮುದ್ದಾಡೋ ಪ್ರಸಂಗ ಈಗ ಬಂದಿದೆಯಲ್ಲ.
ನಾವಲ್ಲ ಇಲ್ಲೇ ಇರ್ತೀವಿ.
ಅಂದ್ರೆ
ಆ ಪಾರ್ವತಿಗ ಗರ್ಭಿಣಿ.
ಮಜ್ಜಿಗೆ.
ಸಂತೋಷ ಕಣೆ, ತುಂಬಾ ಸಂತೋಷ.
ಆಗ್ದೇನ್ ಮಾಡಿದ್ರಿ? ಆಗ್ಲಿಕ್ಕೆ ಬೇಕು. ಎಷ್ಟೇ ಆದ್ರೂ ನೀವು ಒಂದೇ ತಾಯಿ ಮಕ್ಕಳಲ್ವೇನೋ, ಅದಕ್ಕೆ.
ಏ ಸುವರ್ಣ, ನಿನ್ನ ಮನದಲ್ಲಿ ಮಕ್ಕಳಾಗ್ಲಿಲ್ಲ ಅಂತ ಚಿಂತೆ ಕಾಡ್ತಾ ಇದ್ರೆ ನನ್ನ ಮನದಲ್ಲಿ ಬೇರೆನೆ ಕಾಡ್ತಾ ಇದೆ.
ಏ ಕೈಚೀಲ ಕೈಚೀಲ ಹೆಂಗ ನೋಡ್ತಲ್ಲ ಮರೆ.
ನಮ್ಮ ಊರಿನ ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಮ್ಮ ಹೊಲದಲ್ಲಿ ಒಂದು ಬಾವಿ ತೆಗೆಸಿದ್ನಲ್ಲ, ಆ ಬಾವಿಯಲ್ಲಿ ಮಳೆಗಾಲದಲ್ಲಿ ಸಹಿತ ನೀರು ಬರ್ತಾ ಇಲ್ಲ.
ಹೋಗಿ ಪುಟಾಣಿ
ಈ ಊರಿನ ಜನ ಆಡುವ ಅನೇಕ ಮಾತಿಗೆ ನನ್ನ ಮನ ನೊಂದು ಹೋಗಿದೆ ಸುವರ್ಣ.
ಒಂದ್ ಕೆಲಸ ಮಾಡ್ರಿ, ನೀವು ಬಾವಿ ತೆಗಿಸಿದ ಮುಹೂರ್ತ ಸರಿ ಇರ್ಲಿಕ್ಕಿಲ್ಲ. ಕಾರಣ ಹೋಗಿ ಮುಹೂರ್ತ ಕೆಲಸ ಬನ್ನಿ.
ಆಯ್ತು, ನಾನು ಈಗಲೇ ಹೋಗಿ ಮುಹೂರ್ತ ಕೇಳ್ಕೊಂಡ್ಬರ್ತೀನಿ.
ಅಲ್ಲ ಬನ್ನಿ, ಬೆಳಗ್ಗೆಯಿಂದ ನೀವು ಟಿಫನ್ ಮಾಡದೆ ಹಾಗೆ ಹೋಗಿದ್ರ, ಇವತ್ತು ಉಪ್ಪಿಟ್ಟು ಮಾಡ್ತೀನಿ.
ಏ ಹುಚ್ಚಿ, ಮೊದಲು ಊರು ಮುಖ್ಯ, ಆಮೇಲೆ ಬಂದ್ ಮಾಡಿ.
ಗೌಡ್ರ, ರೀ ಗೌಡ್ರ,
ಅಣ್ಣಮ್ಮ, ಯಾಕೋ ಈ ಕಡೆ ಬಂದಿದ್ದಿ?
ನಾಳೆ ಹಬ್ಬ ಇತ್ತಲ್ರವ, ಮನೆಗೆ ಏನಿದ್ದಿಲ್ಲ. ಗೌಡ್ರ ಕಂಡ್ರು ಸ್ವಲ್ಪ ಹಣ ಇಸ್ಕೊಂಡು ಅಂತ ಬಂದಿದ್ದೆ.
ಪಾಪ, ನಿನಗೆ ಯಾವಾಗಲೂ ತಾಪತ್ರನೇ ತಪ್ಪಲಿಲ್ಲ ಹೋಗು.
ಹೌದ್ರವ, ದೊಡ್ಡ ಸಂಸಾರ ದುಡಿಯೋದು ಒಬ್ಬನ, ನಿಮ್ಮಂತ ದೊಡ್ಡವ್ರು ಕೊಟ್ಟಾಗ ಈ ಬಡವ ಜೀವನ ನಡೆಯೋದು.
ನೆನಪಾಯ್ತಲ್ಲ ನಮ್ಮ.
ಪುಣ್ಯ ಬರ್ರವ, ಎಷ್ಟಾಗ್ಲಿ ದೊಡ್ಡದೈತ್ ನೋಡ್ರಿ ನಿಮ್ದು ಮನಸ್ಸ್ರಿ.
ಏಯ್! ನೀನೆಲ್ಲ ಹೇಳ್ತೀಯ ದೊಡ್ಡ ಮನಸ್ಸು ಅಂತ, ಆದ್ರೆ ಈಗಿನ ಕಾಲದಲ್ಲಿ ಮಾಡಿದ ಉಪಕಾರ ಯಾರ ಹಿಡಿತಾರೆ?
ಏನ್ರವ ಹಿಂಗಂತೀರಿ? ನಿಮ್ ಉಪ್ಪುಂಡು ಬದುಕ್ತು ಅಂದ್ರ ನೀವು ಪ್ರಾಣ ಕೇಳಿದ್ರು ಕೊಡ್ಬೇಕು.
ಅಂದ್ರೆ ನಿನಗೆ ನನ್ನ ಮೇಲೆ ಅಷ್ಟು ಅಭಿಮಾನ ಇದೆಯಾ?
ಅವ ತಾಯಿಯ ಅಭಿಮಾನ ಮಗನಿಗಿರ್ಲೇನ್ರವ?
ಹಾಗಿದ್ರೆ ನಾನು ಹೇಳಿದ ಕೆಲಸನ ನೀನು ದೃಢ ಮನಸ್ಸಿಂದ ಮಾಡ್ತೀಯಾ?
ಏನ್ರವ, ಹುಲಿ ಯಾರು ಬೇಕಂತ ತಂದು ಕೇಳ್ತೀನಿ.
ಆದ್ರೆ ವಿಷಯ ಮಾತ್ರ ಬಹಳ ಗುಪ್ತವಾಗಿರ್ಬೇಕು.
ಅಂತದೇನ್ರವ ಗುಪ್ತವಾದ ಕೆಲಸ?
ಈಗ ಈ ಮನೆ ಚಿಕ್ಕ ಸೊಸೆ ಗರ್ಭಿಣಿ ಇದ್ದಾಳೆ.
ಏನ್ರಿ, ಸಣ್ಣವರು ಹೊಟ್ಟೆಲಾಗ್ಯಾರ?
ಆಗ
ಸಂತೋಷ, ತುಂಬಾ ಸಂತೋಷ.
ನಿನಗೆ ಅಂದ್ರೆ ನನಗೆ ಸಹಿಸಲಾದ ಪೆಟ್ಟು ಬಿದ್ದಿದೆ.
ಏನ್ರಿ ನಿಮ್ಮ ಮಾತು ವಿಚಿತ್ರ ಅಂತ? ನಿಮಗರ ಮಕ್ಕಳಾಗ್ಲಿಲ್ಲ, ಮಕ್ಕಳ ಮನಿ ಬಡ ಬಡ ಅಂತಿತ್ತು. ಈಗ ಸಣ್ಣವರು ಹೊಟ್ಟೆಲಾಗಿ ನಿಮ್ಮ ಸಂತೋಷ ಆಗಿಲ್ಲನ್ರವ?
ನಾನು ಬಂಜೆಯಾಗಿ ಬಾಳುತ್ತಿರುವಾಗ ಪಾರ್ವತಿಯ ಮಗು ಎಲ್ಲ ಆಸ್ತಿ ಒಡೆಯನಾಗ್ತಾನೆ. ಅದಕ್ಕಾಗಿ ನೀನು ಔಷಧಿ ತಂದು ಪಾರ್ವತಿಗೆ ತಿಳಿದಂತೆ ಕೊಡಿಸಿ ಅವಳ ಗರ್ಭಪಾತ ಮಾಡಿಸ್ಲೇಬೇಕು.
ನಾನೇನ್ ಮಾಡ್ಬೇಕ್ರವ? ಗೌಡ್ತಿ, ಎಂತ ಕೆಟ್ಟ ವಿಚಾರ ಮಾಡಕತ್ರಿ ಗೌಡ್ತಿ? ನಿಮಗ ಮಕ್ಕಳಾಗಲ್ಲಂದ್ರೆ ಏನಾಯ್ತು? ಹುಟ್ಟಿ ಬಂದ ಮಕ್ಕಳು ನೋಡಿ ಸಂತೋಷ ಪಡ್ಬೇಕು, ಏನು ಮಕ್ಕಳು ಕೂಡ ಪ್ರಯತ್ನ ಮಾಡ್ಬೇಕು.
ನಿನಗೇನು ಗೊತ್ತು ನನ್ನ ಮನಸ್ಸಿನ ಮೂಲ ತತ್ವ? ನಾನು ಬಂಜೆಯಾಗಿ ಬಾಳುತ್ತಿರುವಾಗ ಪಾರ್ವತಿಯ ಮಗು ಎಲ್ಲ ಆಸ್ತಿ ಒಡೆಯನಾದಾಗ ಮುಂದೆ ನಾನು ಅವನ ಕೈಗೊಂಬೆಯಾಗಿ ಬಾಳ್ಬೇಕಾಗುತ್ತೆ. ಮುಳ್ಳಿನ ಕೊಂಬೆ ಅಂತ ತಿಳಿದು ಅದರಲ್ಲಿ ಕಾಲಿಡುವುದು ಮೂರ್ಖತನ.
ಸಾಧ್ಯ ಅಲ್ರವಾ? ಪಾರ್ವಣಂಗ ನನಗೂ ಕೂಡ ಮನೆಯ ತಂಗಿ ಅದಳ, ಅವಳು ಕೂಡ ಸತ್ತಲ ಗರ್ಭಿಣಿ. ಪಾರ್ವ ಗರ್ಭ ಕರ್ಸೋದು ಬಂದ, ನನ್ನ ತಂಗಿ ಗರ್ಭ ಕರ್ಸೋದು ಬಂದ. ಬೇಕಾದ್ರ ಇಂಥ ಕಡದ್ ಬಂದ್ರ ತೋರ್ಸೋದು ತೋರಿಸ್ತೀನಿ. ಆದ್ರ ಈ ಕುಂಟಲಗತಿ ಹೆಂಗಸರು ಮಾಡೋ ಕೆಲಸ ನನ್ನಿಂದ ಸಾಧ್ಯ ಅಲ್ರವಾ?
ನೀನು ಓಲೇಕಾರ, ನನ್ನ ಗಂಡ ಈ ಊರ ಮಾರಿಗೌಡ. ಈ ಗೌಡತಿಯ ಮಾತು ಮೀರಿ ನಡೆಯುವುದು ಏನ್ ಧರ್ಮ ಅಲ್ಲ.
ಗೌಡ್ತಿ, ನಾ ಊರಿಗೆ ಮಾಲೀಕರು ನಿಕ್ಕರೆ, ಆದ್ರೆ ಊಟ ಮಾಡೋದು ನನ್ನ ಮನ್ಯಾಗ. ನಾನು ನಿಮಗೆ ಚಾಕ್ರಿ ಮಾಡಿದ್ರ ನೀವು ನನಗೆ ಸಹಾಯ ಮಾಡ್ತೀರಿ. ಕೈ ಕೆಸರಾದ್ರೆ ಬಾಯಿ ಮೊಸರು ಗೌಡ್ತಿ.
ಅದಕ್ಕೆ ಮತ್ತೆ ನಾನು ನಿನಗೆ ಅಷ್ಟೊಂದು ದುಡ್ಡು ಕೊಟ್ಟಿದ್ದು.
ಓಹೋ, ಇದು ಧರ್ಮದಣ ಅಲ್ಲ, ಕರ್ಮದಣ. ಗೌಡ್ತಿ, ಹಣದ ಆಸೆಗಾಗಿ ಮಾಡ್ಬಾರ್ದು ಕೆಲಸ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಮೀಸಿ ಮೇಲೆ ಕೈ ಹಾಕಿ ಬದುಕೋ ಏಚಿ ಜನ್ಮ ನಂದಲ್ರಿ. ಮೇಲಾಗಿ ನೀವು ಮಾಡೋ ಕೆಲಸ ಆ ಶಿವಣ್ಣ ಮೆಚ್ಚಂಗಿಲ್ಲ.
ಈ ಕೆಲಸ ನಿನ್ನಿಂದ ಆಗುತ್ತಾ ಇಲ್ಲ ಅದನ್ನ ಹೇಳ.
ಇದು ಬಿಟ್ಟು ಬೇರೆ ಹೇಳ್ರಿ.
ಸರಿ, ನೀನ್ ಈ ಕೆಲಸ ಮಾಡದೇ ಇದ್ರೂ ಪರವಾಗಿಲ್ಲ, ವಿಷಯ ಮಾತ್ರ ಬಹಳ ಗುಪ್ತವಾಗಿರ್ಬೇಕು.
ಆಯ್ತವ, ಈ ವಿಷಯ ನೀವು ಎಲ್ಲಿವರೆಗೂ ಗುಪ್ತವಾಗಿಟ್ರಿ?
ಅದಕ್ಕೆ ನಾನು ಮೆಚ್ಕೊಂಡೆ ಕಣ. ಹೋಗು, ಊರ್ ತುಂಬ ಸಿಹಿ ಹಂಚ್ಕೊ ಹೋಗು. ಇವನಿಂದ್ರಾದ್ರೆ ಏನಾಯ್ತು? ನಾನೇ ಪ್ರಾರಂಭ ಮಾಡ್ತೀನಿ ಇವತ್ತಿಂದ ಪಾರ್ವತಿ ಗರ್ಭ.
ಯಾರೋ ಮಾಯಗಾರನು ದಾರ ಮಾಡಿ ಹೋಗುನೆ, ಭೂಮಿ ಮ್ಯಾಗ ಯಾರೋ ತೋಟಗಾರನು ಮಲೆನಾಡ ಮಾಡಿ ಹೋಗುನೆ. ಬೆಳ್ಳಿ ಹಕ್ಕಿನಾಗಿ ಹಾರಿ ಹೋಗಿ ನಾವು ಸಿಂಗಾರ ಮಾಡುವ ಬರ. ಗೌಡ್ಶನರ ರೀ, ಗೌಡ್ಶನರ,
ಏನ್ ಕಸ್ತೂರಿ ಈ ಕಡೆ ಬಂದಿದ್ದಿ?
ನಮ್ಮ ಆಕಳ ಹೆಣ್ಣುಗರ ಹಿಡಿತ್ರ, ಅದಕ್ಕ ಗಿಣ್ಣದ ಹಾಲು ಕೊಟ್ಟು ಹೋಗೋಣ ಅಂತ ಬಂದಿದ್ದೆ. ಬಸಂ ಕೊಡ್ತೀರಿಲ್ಲನ್ರಿ?
ನಾ ಅದೇನಿಲ್ಲ ಇಲ್ಲಿ. ನನ್ನ ಕೈಯಾಗ ಹಾಲು ಕೊಟ್ರೆ ಆಯ್ತು. ಆ ಮುದಿಗ ಹುಡುಗಿರ ಬೇಕೇನ ಹಾಲು ಕೊಡಾಕ ನೀನು?
ಅಯ್ಯ, ನಿಮಗ್ ಹಾಲು ಕಸಕರ ಬರ್ತೈತೇನ್ರಿ? ಹಾಲಿಗೆ ಏನ್ ಹಾಕಿದ್ರ ಗಿಣ್ಣಕತ್ತಂತ ನಿಮಗ್ ಗೊತ್ತಿಲ್ಲ. ಅಂತದ್ರಾಗ ಇದನ್ನ ನಿಮ್ ಕೈಯಾಗ ಕೊಟ್ಟು ಹೋದ್ನಂದ್ರ ತಿಪ್ಪಿ ಫಲ ಮಾಡ್ಬಿಡ್ತೀರಿ. ಅದ ದೊಡ್ಡ ಗೌಡ್ತರ ಕೈಯಾಗ ಕೊಟ್ಟು ಹೋದ್ರ ಕಮ್ಮಗ ಗಿಣ್ಣ ಮಾಡಿ ಮನಿ ಮಂದಿಗೆಲ್ಲ ಉಣಿಸ್ತಾರ. ಸುಮ್ನ ಉಣ್ಬಾರ್ದ ನಮ್ಮವ್ವ.
ಏಯ್, ನಿನಗಿನ್ನ ಹಾಲು ನಮಗ್ ಬೇಕಾಗಿಲ್ಲ. ನಾವ್ ಯಾರು ಗಿಣ್ಣನ ಉಣ್ಣಂಗಿಲ್ಲ. ತಗೊಂಡ್ ನಡಿ ಮೊದಲಿಲ್ಲಿ.
ಅಯ್ಯಯ್ಯ, ನಿನಗ ಇಷ್ಟು ಸೊಕ್ಕಿರ್ಬೇಕಾದ್ರ ಇದನ್ನ ನೀ ಕೇಳಿದ್ರು ಕೊಡೋ ಹೆಣ್ಣು ನಾನಲ್ಲ. ಸಾವುಕಾರ್ತಿ ಇದ್ರ ನೀನ್ ಪುರ್ತಗಿದ್ದಿ.
ಆ? ಆ? ಅಲ್ಲ, ನಾನು ಇವ್ರ ಗೌಡಶಾರಿ, ನನಗ ಮರ್ಯಾದೆ ಕೊಟ್ಟು ಮಾತಾಡ್ಲಾರ್ದ ಎಷ್ಟು ಸೊಕ್ಕು ಬಂದೈತಿ ಅಂತೀಯ?
ನೀವು ಮರ್ಯಾದೆ ಕೊಟ್ಟು ಮಾತಾಡಿದ್ರಿ ಅಂದ್ರ ನಾನು ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೆ. ಈಗ ಬಂದೇನವ್ವ ಕಸ್ತೂರವ್ವ ಅಂದಿದ್ರೆ ಅಂದ್ರ ಹೂನ್ರವ್ವ ಗೌಡ್ತೇವ್ವ ಅಂತಿದ್ದೆ. ಅದ ನೀವು ಯಾಕ ಅಂದ್ರ ನಾನು ಯಾಕಲೇ ಅನ್ನಕಿನ.
ಆ? ನನಗ ಯಾಕಲ್ಲೇ ಅನ್ನುವಷ್ಟು ಧೈರ್ಯ ಬಂತಲ್ಲ ನಿನಗೆ?
ಯಾಕ್ ಬರ್ಬಾರ್ದ್ರಿ? ಯಾಕ್ ಬರ್ಬಾರ್ದು ಅಂತೀನ? ನೀವು ಈ ಊರಿನ ಗೌಡ್ ಶಾಣಿ ಇರ್ಬೋದು, ಆದ್ರೆ ನಾನು RMP doctor ಮಗಳದು.
ಮಗಳಿಂದ ಈ ನಮ್ನಿ ಹಾರಾಡಕತ್ತಿ ನೀನೆ. ನೀನೇನ್ರ ಮಿನಿಸ್ಟರ್ ಮೊಮ್ಮಗಳಾಗಿದ್ದೆ ಅಂದ್ರ ನೀನ ಸಾಧ್ಯನ ಇಲ್ಲ.
ಗೌಡ್ ನಾನೇನಾರ ಮಿನಿಸ್ಟರ್ ಮೊಮ್ಮಗಳಾಗಿದ್ನಂದ್ರ ಇಲ್ಲೆಲ್ಲೂ ಇರ್ತಿದ್ದಿಲ್ರಿ.
ಏ ಆಗೇತು.
ನಾವ್ ನಾಟಕದ ಅಡ್ವರ್ಟೈಸ್ಮೆಂಟ್ ಹೆಲಿಕಾಪ್ಟರ್ ಕಳಿಸ್ತೇವಲ್ಲ, ಅದೇ ಹೆಲಿಕಾಪ್ಟರ್ನ ನಾ ಹತ್ತಿ ನಿಮ್ಮನ್ ಕಿರ್ಬರಣೆಗೆ ಎಬ್ಬಿಸಿ ಗಿರ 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 ಅಂತ ತಿರುಗಿಸಿ ಬನಶಂಕರಿ ಹೊಂಡದಾಗ ಹೋಗಿದ್ಬಿಡ್ತಿದ್ದೆ.
ನಾನು ಹೊಂಡದಾಗ ಒಗಿತಿದ್ದೆ. ಏ, ಹೊಂಡದಾಗ ಹೋಗ್ಯಾಕೆ ಮನಿ ಮುಟ್ಟ ಹೋಗ್ನಿ.
ಗೌಡ್ಶನರ, ಆದ್ರೂ ನಿಮಗ್ ಒಂದ್ ಮಾತು ಹೇಳ್ತೀನಿ, ಹೆಣ್ಣಿಗೆ ಸೊಕ್ಕಿರ್ಬಾರ್ದಂತ.
ಹೇಳ ಹೇಳ.
ಬರಬಾರ್ದು ಹೆಣ್ಣಿಗೆ ಏನಾರ ಸೊಕ್ಕು ಬಂತಂದ್ರ ಮನಿ ನಡ್ಗಂಬಕ್ ಹುಳ ಹತ್ತುತ್ತಂತ.
ಏ, ಅವು ಕಂಬ ಯಾರವ? ನಮ್ಮ ಕಂಬ. ನಾವು ರೊಕ್ಕ ಖರ್ಚು ಮಾಡೀವಿ, ಯಾಕೆ ಹುಳ ಹಾಕ್ತಲ್ವಾಕು?
ಹತ್ತಿಸ್ಕೋರಿ,
ಇವಳು ಸಹಿತ ಎದುರಾಗಲ್ಲ. ಆಗ್ಲಿ, ಊರಿಗೆ ಊರೇ ಎದುರಾಗಲಿ, ಹೆದರುವ ಹೆಣ್ಣೆ ನಾನಲ್ಲ.